ಅಶ್ಲೀಲ ಸಿನಿಮಾ ಸಾಹಿತ್ಯ ಬೆಂಕಿಗೆ ಹಾಕಿ ಬೆಂಕಿ. ಜಿಂದಾಬಾದ್ AIMSS ಜಿಂದಾಬಾದ್. ಮಾದಕ ವಸ್ತುಗಳನ್ನು.
ಮಹಿಳೆಯರ ಮೇಲೆ ದೌರ್ಜನ್ಯ, ಅಶ್ಲೀಲತೆ, ಮದ್ಯಪಾನದ ಹಾವಳಿಯ ವಿರುದ್ಧ ದೇಶವ್ಯಾಪಿ ಸೆಪ್ಟೆಂಬರ್ 1ರಿಂದ 7ರವರೆಗೆ ಮಹಿಳೆಯರಿಗೆ ಸಮಾನ ಹಕ್ಕು ಹಾಗೂ ಸಮಾನ ವೇತನವನ್ನು ಖಾತ್ರಿಪಡಿಸಿ ಎಂಬ ಘೋಷವಾಕ್ಯದೊಂದಿಗೆ AIMSS ಮಹಿಳಾ ಸಾಂಸ್ಕೃತಿಕ ಸಂಘಟನೆಯಿಂದ ಪ್ರತಿಭಟನಾ ಸಪ್ತಾಹ ಆಚರಿಸಲಾಯಿತು. AIMSSನ ಜಿಲ್ಲಾ ಸಮಿತಿಯಿಂದ ವಿವೇಕಾನಂದ ವೃತ್ತದಲ್ಲಿ ಪ್ರತಿಭಟನಾ ಪ್ರದರ್ಶನ ಮಾಡಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಮಧುಲತಾ ಗೌಡರವರು ಮಾತನಾಡುತ್ತಾ, ಯಾವುದೇ ವಯಸ್ಸಿನ ಹೆಣ್ಣು ಮಗಳಿಗೂ ಇಂದು ಭದ್ರತೆ ಇಲ್ಲವಾಗಿದೆ. ಸ್ತ್ರೀ ಭ್ರೂಣ ಹತ್ಯೆ, ಬಾಲ್ಯ ವಿವಾಹ, ಮರ್ಯಾದಾ ಕೊಲೆ, ಅತ್ಯಾಚಾರ, ಗುಂಪು ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಕಳೆದ 3 ವರ್ಷಗಳಲ್ಲಿ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ 80,813 ಬಾಲಗರ್ಭಿಣಿಯರು ಎಂಬ ಆಘಾತಕಾರಿ ಸುದ್ದಿ ಬೆಳಕಿಗೆ ಬಂದಿದೆ. ಇತ್ತೀಚೆಗೆ 9ನೇ ತರಗತಿಯ ಬಾಲಕಿಯೊಬ್ಬಳು ತನ್ನ ವಸತಿ ಶಾಲೆಯ ಶೌಚಾಲಯದಲ್ಲಿ ಮಗುವನ್ನು ಹೆತ್ತಿರುವ ಘಟನೆ, ಸ್ವಂತ ಸಹೋದರನಿಂದಲೇ ಗರ್ಭವತಿಯಾದ ಶಿವಮೊಗ್ಗದ ಘಟನೆ ಸಮಾಜವನ್ನು ತಲೆ ತಗ್ಗಿಸುವಂತೆ ಮಾಡಿದೆ. ನಮ್ಮ ನಾಳುವ ಸರ್ಕಾರಗಳು ಹೆಣ್ಣು ಮಕ್ಕಳಿಗಾಗಿ ಹಲವಾರು ಯೋಜನೆಗಳನ್ನು ತಂದಿದ್ದೇವೆ, ಮಹಿಳಾ ಸಬಲೀಕರಣ ಮಾಡಿದ್ದೇವೆ ಎಂದು ದೊಡ್ಡ ದೊಡ್ಡ ಭಾಷಣಗಳನ್ನು ಮಾಡುತ್ತಿವೆ. ಆದರೆ ವಾಸ್ತವದಲ್ಲಿ ಅವರ ಧೋರಣೆ ಸ್ತ್ರೀ ವಿರೋಧಿ ಎಂಬುದು ಇಂಥ ಪ್ರಕರಣಗಳಲ್ಲಿ ಸಾಬೀತಾಗಿದೆ. ಇತ್ತೀಚೆಗೆ ವಯಸ್ಸಿನ ಮಿತಿ ಇಲ್ಲದೆ ಮಹಿಳೆಯರ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳೇ ಇದಕ್ಕೆ ಸಾಕ್ಷಿ. ಸಮಸ್ಯೆಗಳ ವಿರುದ್ಧ ಎಲ್ಲಾ ಮಹಿಳೆಯರು, ಪ್ರಜ್ಞಾವಂತ ನಾಗರಿಕರು ಒಂದಾಗಿ ಹೋರಾಡುವುದೊಂದೇ ನಮ್ಮೆದುರಿಗಿರುವ ದಾರಿ.
ಇವತ್ತು ತಂದೆ ತಾಯಿ ಕಡೆ ಶಿಕ್ಷಣಕ್ಕೆ ಅಂತ ಒಂದು ಸ್ಕೂಲು, ಕಾಲೇಜಿಗೋ ಅಥವಾ ಒಂದು ಹಾಸ್ಟೆಲ್, ವಸತಿ ನಿಲಯಗಳಲ್ಲಿ ಬಿಡಬೇಕು ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ಇವತ್ತು ವಿದ್ಯಾರ್ಥಿ ಯುವಕರಲ್ಲಿ ಏನು ಮೌಲ್ಯಗಳ ಕೊರತೆ ನೋಡ್ತಾ ಇದ್ದೀವಿ. ಸರ್ಕಾರಗಳು ಮಕ್ಕಳಿಗೆ ಒಂದು ಮಹಾನ್ ವ್ಯಕ್ತಿಗಳ ವಿಚಾರಗಳನ್ನ ತಲುಪಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಇವತ್ತು ನಮ್ಮ ಮಕ್ಕಳಿಗೆ ಯಾರು ಆದರ್ಶ ಅಂದ್ರೆ ಸಿನಿಮಾ ತಾರೆಗಳು, ಯಾರು ಮದ್ಯ ಮಾದಕಗಳನ್ನ ಪ್ರಚೋದನೆ ಮಾಡ್ತಾರೆ ಅಂತವ್ರು ಇವತ್ತು ನಮ್ಮ ಮಕ್ಕಳಿಗೆ ಆದರ್ಶ ಆಗ್ತಾ ಇದ್ದಾರೆ. ಅದ್ರ ಪರಿಣಾಮ ಇವತ್ತು ಯುವಕರಿಗೆ ಭಗತ್ ಸಿಂಗ್ ಅವರ ಮೌಲ್ಯಗಳಾಗ್ಲಿ, ಈಶ್ವರ್ ಚಂದ್ರ ವಿದ್ಯಾಸಾಗರ್, ಸಾವಿತ್ರಿಬಾಯಿ ಫುಲೆ, ಹಲವಾರು ಮಹಾನ್ ವ್ಯಕ್ತಿಗಳ ಆದರ್ಶಗಳೇನ್ ಸಿಗ್ಬೇಕಿತ್ತು ಅದು ಸಿಗ್ತಾ ಇಲ್ಲ.
ಯಾರು ಒಂದು ಕ್ರೌರ್ಯದಲ್ಲಿ, ಹತ್ಯೆಗಳಲ್ಲಿ ಭಾಗಿಯಾಗಿದ್ದಾರೆ, ಅವರು ಹೀರೋಗಳಾಗಿ ಇವತ್ತು ಪ್ರತಿಬಿಂಬಿತ ಆಗ್ತಾ ಇದ್ದಾರೆ. ನಮ್ಮ ನಾಳೆ ಸರ್ಕಾರಗಳು, ಅದು ಕೇಂದ್ರ ಇರಬಹುದು ಅಥವಾ ರಾಜ್ಯ ಸರ್ಕಾರ ಇರಬಹುದು, ಅವ್ರುಗಳಿಗೆ ಬೇಕಾಗಿರೋದು ಕೂಡ ಅದೇ. ಇವತ್ತು ವಿದ್ಯಾರ್ಥಿ ಯುವಕರು ಒಳ್ಳೆ ನೀತಿ ನೈತಿಕತೆಯನ್ನ ಕಲಿತ್ರೆ, ಪ್ರಜ್ಞಾವಂತರಾದ್ರೆ ಇವ್ರು ಮಾಡುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವತ್ತು ಸಮಾಜದಲ್ಲಿ ಆರ್ಥಿಕ ಬಿಕ್ಕಟ್ಟು ತೀವ್ರ ಇದೆ, ನಿರುದ್ಯೋಗ ಸಮಸ್ಯೆ ಯಥೇಚ್ಛವಾಗಿದೆ, ಸಾಕಷ್ಟು ಬೆಲೆ ಏರಿಕೆ ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಹಲವಾರು ಜನಸಾಮಾನ್ಯರು ಜ್ವಲಂತ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಇವತ್ತು ಸರ್ಕಾರಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿಂದಾಗಿ ಇವತ್ತು ಯುವಕರನ್ನ ಆನ್ಲೈನ್ ಗೇಮ್ಗಳಲ್ಲಿ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ, ಅಶ್ಲೀಲ ಪೋರ್ನೋ ವಿಡಿಯೋಗಳಲ್ಲಿ ಮುಳುಗಿಸ್ತಾ ಇದ್ದಾರೆ. ಯಾವ ವಿದ್ಯಾರ್ಥಿ ಯುವಕರು ಇವತ್ತು ನೈತಿಕತೆಯನ್ನ ಕಳ್ಕೊಳ್ತಾರೆ, ಅವರು ಸರ್ಕಾರದ ವ್ಯವಸ್ಥೆಯ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ಆಗಲ್ಲ. ಇದನ್ನೇ ಸರ್ಕಾರದ ಹುನ್ನಾರ ಅಂತ ನಾವು ಕರಿತಾ ಇದ್ದೀವಿ. ಇಲ್ಲಿ ನೋವಿನ
ಪ್ರತಿಭಟನೆಯ ಅಧ್ಯಕ್ಷತೆಯನ್ನು AIMSSನ ಜಿಲ್ಲಾ ಉಪಾಧ್ಯಕ್ಷರಾದ ದೇವಮ್ಮ ದೇವತ್ಕಲ್ ವಹಿಸಿದರು. ಜಿಲ್ಲಾ ಕಾರ್ಯದರ್ಶಿ ಗಂಗೂಬಾಯಿ ಕೊಕ್ರೆ, ಸಂಘಟನಾಕಾರರಾದ ಅನಸೂಯ ಶಾನ್ವಾಡ್, ಯಲ್ಲಮ್ಮ ಪಾಟೀಲ್, ಜಯಲಕ್ಷ್ಮಿ ಹುರುಳಿ, ಅರುಣಮ್ಮ ದಾದುಗೋಳ್, ಫಕೀರವ್ವ ಅರೇರ್ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸ್ತ್ರೀ ಭ್ರೂಣ ಹತ್ಯೆ ನಿಲ್ಲಲಿ, ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗಟ್ಟಿ, ಅಶ್ಲೀಲ ಸಿನಿಮಾ, ಸಾಹಿತ್ಯ, ಜಾಲತಾಣಗಳನ್ನು ನಿಷೇಧಿಸಿ, ಮದ್ಯಪಾನ ಹಾಗೂ ಮಾದಕ ವಸ್ತುಗಳನ್ನು ನಿಷೇಧಿಸಿ, ಬಾಲ್ಯ ವಿವಾಹವನ್ನು ತಡೆಗಟ್ಟಿ, ಮಹಿಳೆಯರಿಗೆ ಭದ್ರತೆ ಖಾತ್ರಿಪಡಿಸಿ ಹಾಗೂ ಇನ್ನಿತರ ಘೋಷಣೆಗಳೊಂದಿಗೆ ಪ್ರತಿಭಟನಾ ಪ್ರದರ್ಶನ ಮುಕ್ತಾಯಗೊಂಡಿತು.